ಪವರ್ ಶೇರಿಂಗ್ ಚರ್ಚೆ ಹೊತ್ತಲ್ಲೇ ಮತ್ತೆ ದಲಿತ ಸಿಎಂ ಕೂಗು ಈಗ ಕೇಳಿ ಬರ್ತಾ ಇದೆ. ದಲಿತ ಸಿಎಂ ಕೂಗಿನ ಜೊತೆಯಲ್ಲಿ ದಲಿತ ಸಮಾವೇಶಕ್ಕೆ ಸಿದ್ಧತೆ ಕೂಡ ಮಾಡಿಕೊಳ್ಳಲಾಗ್ತಿದೆ. ಇದೆಲ್ಲದರ ನಡುವೆ ಮಹದೇವಪ್ಪ ನಿವಾಸಕ್ಕೆ ಪರಮೇಶ್ವರ ಭೇಟಿ ಕೊಟ್ಟರು. ಕ್ಲೋಸ್ ಡೋರ್ ಮೀಟಿಂಗ್ ಕೂಡ ನಡೆಸಿದ್ದಾರೆ ಉಭಯ ನಾಯಕರು. ಬಹಳ ಮಹತ್ವ ಪಡೆದುಕೊಂಡಿದೆ ಇದು. ಪ್ರಸಕ್ತ ರಾಜಕೀಯ ವಿದ್ಯಮಾನ, ದಲಿತ ಸಿಎಂ ಅಸ್ತ್ರ ಪ್ರಯೋಗದ ಬಗ್ಗೆ ಚರ್ಚೆ ಆಗಿದೆ. ಮತ್ತೆ ಮುನ್ನೆಲೆಗೆ ತರಬೇಕು ಅಂತ ನಿರ್ಧಾರ ಆಗಿದೆ. satish jarkiholi ಮುನಿಯಪ್ಪ ಜೊತೆ ಚರ್ಚೆ ನಂತರ ನಿರ್ಧಾರವನ್ನ ಮಾಡಬಹುದು. ಯಾಕೆಂದ್ರೆ ಇದೇ ಟೈಮ್ ಈಗ siddaramaiah ನವರು ಏನಾದ್ರೂ ಕೆಳಗಿಳಿಯುವಂತ ಪ್ರಸಂಗ ಬಂದ್ರೆ dk shivakumarಗೆ ಪಟ್ಟ ಕಟ್ಟಬೇಕು ಅಂತ ಏನಾದ್ರೂ ಚಿಂತನೆ ನಡೆಸಿದ್ರೆ ಅದೇ ಟೈಮಲ್ಲಿ ನಮ್ದು ಒಂದು ಗಾಳ ಹಾಕ್ಬಿಡೋಣ, ದಾಳ ಉರುಳಿಸೋಣ ಅಂತ ಹೇಳಿ. ಯಾಕಂದ್ರೆ ದಲಿತರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿಲ್ಲ ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ. ಪರಮೇಶ್ವರು, ಖರ್ಗೆ ಅವ್ರು ಆಗ್ಬೇಕಾಗಿತ್ತು, ಆದ್ರೆ ಆಗಿರ್ಲಿಲ್ಲ. ಬಟ್ ಈಗ ಆ ಸಮಯ ಬಂದಿದೆ ಅಂತ ಹೇಳಿ ಮತ್ತೆ ಪರಮೇಶ್ವರು ಅವರ ಅಭಿಮಾನಿಗಳು ಹೋದ ಕಡೆಲ್ಲ ನೆಕ್ಸ್ಟ್ ಸಿಎಂ ಅಂತ ಕೂಗ್ತಾವ್ರೆ, ಮುನಿಯಪ್ಪ ಅವರು ಅವರು ಅವರ ಅಭಿಮಾನಿಗಳು ಕೂಗ್ತಿದ್ದಾರೆ. ಅದು ಓಕೆ, ಅವರವ್ರ ಅಭಿಮಾನ ಓಕೆ. ಆದ್ರೆ ಇದೇ ಟೈಮ್ನಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿ ಈ ಒಂದು ಸಂದರ್ಭದಲ್ಲಿ ಹೈಕಮಾಂಡ್ಗೆ ಮನವರಿಕೆಯನ್ನು ಮಾಡಿಕೊಟ್ಟು ಮುಂದಿನ ಚುನಾವಣೆಗೆ, ಕಾಂಗ್ರೆಸ್ನ ಮುಂದಿನ ಭವಿಷ್ಯಕ್ಕೆ ಒಂದು ಆ ದಲಿತ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡಿಕೊಳ್ಳುವಂತಹ ಪ್ರಯತ್ನಕ್ಕೆ ದಲಿತ ನಾಯಕರು ಮುಂದಾಗಿದ್ದಾರೆ. ಹಾಗಾಗಿನೇ ಈಗ ಸಭೆಗಳ ಮೇಲೆ ಸಭೆಗಳನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ L N Swamy. L N Swamy, ಈಗ ಅಕಸ್ಮಾತ್ ಏನಾದ್ರೂ siddaramaiah ನವರು ಬದಲಾದ್ರೆ ಇದೇ ಟೈಮ್ನಲ್ಲಿ ಒಂದು ಒಳ್ಳೆ ಟೈಮ್ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ದಲಿತ ನಾಯಕರು ಮುಂದಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಯಾವ ರೀತಿ ದಾಳ ಪ್ರಯೋಗಕ್ಕೆ ಮುಂದಾಗಿದ್ದಾರೆ? ಶಕ್ತಿ ಪ್ರದರ್ಶನದ ಮೂಲಕ ಅಥವಾ dk shivakumar ಅವ್ರಿಗೆ ಸಿಎಂ ಗಾದಿ ಬಿಟ್ಕೊಡ್ಬಾರ್ದು ಅನ್ನುವಂಥ ಅಜೆಂಡಾನ, ಅದರ ಜೊತೆಗೆ ದಲಿತರನ್ನ ಮಾಡಿದ್ರೆ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ವೋಟ್ ಬ್ಯಾಂಕ್ ಗಟ್ಟಿ ಆಗುತ್ತೆ ಅನ್ನುವಂಥ ಚಿಂತನೆ ಏನಾದ್ರೂ ನಾಯಕರಿಗೆ ಇರ್ಬೋದಾ ಹೇಗೆ?
ಖಂಡಿತ ಪ್ರಭು, ಸದ್ಯ ಸಿಎಂ ಸ್ಥಾನ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಈಗಾಗಲೇ ಈ ಪವರ್ ಶೇರಿಂಗ್ ವಿಚಾರ ಹೈಕಮಾಂಡ್ ಅಂಗಳಕ್ಕೂ ತಲುಪಿರುವಂತದ್ದು. ಈ ಯಾವಾಗ ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮುನ್ನೆಲೆಗೆ ಬರುತ್ತೋ ಮತ್ತೊಂದು ಆ ಹೈಕಮಾಂಡ್ಗೆ ತಲೆಬಿಸಿ ಆಗೋ ವಿಚಾರ ಮತ್ತೊಂದು ಸಂಚಲನ ಆಗ್ತಾ ಇರುವಂತದ್ದು. ಅಂದ್ರೆ ದಲಿತ ಕೂ ಸಿಎಂ ಆಗ್ಬೇಕು ಎಂಬ ಕೂಗು ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ಒಂದು ಕಡೆ ಲಿಸ್ಟ್ ಅನ್ನು ನೋಡೋದಾದ್ರೆ ಆ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರ ಒಂದು ಹೆಸರು ಕೇಳಿ ಬರ್ತಾ ಇತ್ತು, ಮತ್ತೆ ಮಹಾದೇವಪ್ಪನವರ ಹೆಸರು ಕೂಡ ಈಗ ಆಡ್ ಆಗಿರುವಂತದ್ದು. ಜೊತೆಗೆ ಮುನಿಯಪ್ಪನವರ ಹೆಸರು ಇತ್ತೀಚೆಗೆ ಕೇಳಿ ಬರ್ತಾ ಇರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ಅಂದ್ರೆ ದಲಿತ ನಾಯಕನಿಗೆ ಸಿಎಂ ಪಟ್ಟ ಕಟ್ಟಬೇಕು ಎಂಬ ಕೂಗು ಮತ್ತೆ ವೇದಿಕೆ ಸೃಷ್ಟಿ ಮಾಡುತ್ತಾ ಅನ್ನೋ ಚರ್ಚೆ ಕಾಂಗ್ರೆಸ್ ಆಂತರಿಕ ವಲಯದಲ್ಲಿ ಶುರುವಾಗಿರುವಂತದ್ದು. ಹಾಗಾಗಿ ಈಗ ಈಗ ಸದ್ಯ ನಡೀತಿರುವಂತಹ ಒಂದು ಬೆಳವಣಿಗೆಯಲ್ಲಿ ಅಂದ್ರೆ ಆ ಸಿಎಂ siddaramaiah ನವರ ಒಂದು ಎರಡು ವರ್ಷ ಎರಡೂವರೆ ವರ್ಷಗಳ ಕಾಲ ಅಧಿಕಾರಾವಧಿಯನ್ನ ನಂತರ D C M D K Shivakumar ಅವ್ರಿಗೆ ಬಿಟ್ಕೊಡ್ಬೇಕಾ, ಬಿಟ್ಕೊಡುತ್ತಾ ಹೈಕಮಾಂಡ್ ನಾಯಕರು ಬಿಟ್ಕೊಡ್ತಾರಾ ಎಂಬ ಚರ್ಚೆ ಶುರುವಾಗಿದೆ. ಜೊತೆಗೆ ತೆರೆಮರೆಯ ಕಸರತ್ತುಗಳು ಈಗಾಗಲೇ ಶುರುವಾಗಿರುವಂತದ್ದು. ಹಾಗಾಗಿ ಒಂದು ಕಡೆ ಸಿಎಂ siddaramaiah ನವರ ಒಂದು ಬಣ, ಮತ್ತೊಂದು ಕಡೆ D C M D K shivakumar ಬಣ ತಮ್ಮ ತಮ್ಮ ನಾಯಕರ ಪರ ಒಂದು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ನಡುವೆ ದಲಿತ ಸಿಎಂ ಕೂಗು ಜೊತೆಗೆ ದಲಿತ ಸಮಾವೇಶ ನಡೆಸೋದಕ್ಕೆ ಈಗ ಸಚಿವರು ಮುಂದಾಗಿರುವಂತದ್ದು. ಈ ಎಲ್ಲ ವಿಚಾರಗಳು ಚರ್ಚೆ ಆಗ್ತಾ ಇರೋ ಬೆನ್ನಲ್ಲೇ ಇವತ್ತು ಆ ಗೃಹ ಸಚಿವ ಪರಮೇಶ್ವರ್ ಹಾಗೂ ಎಚ್ ಸಿ ಮಹದೇವಪ್ಪನವರ ಭೇಟಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾಕೆಂದ್ರೆ ಕಳೆದ ಒಂದ್ ನಾಲ್ಕು ಎರಡ್ ಮೂರು ದಿನಗಳಿಂದ ಸಾಕಷ್ಟು ದಲಿತ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಆ ಸಚಿವರು ಕೆಲ ಸಚಿವರು ಮೀಟಿಂಗ್ ಮಾಡ್ತಾರೆ, ಆ ನಂತರ ನಿರ್ಧಾರ ತಿಳಿಸ್ತಾರೆ ಅಂತ ಇತ್ತು.
Okay,
ಆದ್ರೆ ಇವತ್ತಿನ ಇವರಿಬ್ಬರ ಒಂದು ಭೇಟಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಜೊತೆಗೆ ಆ ಮುಂದೆ ಆಗುವಂತಹ ಒಂದು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಇಬ್ಬರು ನಾಯಕರು ಮಾತನಾಡಿ ಯಾವ ರೀತಿ ತಮ್ಮ ನಿರ್ಣಾಯಕವಾದ ಒಂದು ಪಾತ್ರವನ್ನು ವಹಿಸಬೇಕು ಎಂಬುದರ ಬಗ್ಗೆ ಚರ್ಚೆ ಮಾಡುವ ಮಾಹಿತಿಗಳು ಕೂಡ ಲಭ್ಯ ಆಗಿರುವಂತದ್ದು. ಪ್ರಭು.
thank you L N Swamy ತಮ್ಮೆಲ್ಲ ಮಾಹಿತಿಗಾಗಿ.